ಅಗ್ನಿ ಅನ್ನೋದನ್ನು ನಾವು ಯಾವತ್ತು ಮನುಷ್ಯ ಸೃಷ್ಟಿ ಮಾಡ್ಕೊಳ್ಳೋದು ಕಲ್ತ ಮೇಲೆ ನಾವು ನಮ್ಮ ಜಿಹ್ವಾ ಚಾಪಲ್ಯಕ್ಕೆ ಅನುಗುಣವಾಗಿ ಈ ಬೇಯಿಸಿದ ಆಹಾರಗಳನ್ನು ಸೇವಿಸೋಕ್ಕೆ ಶುರು ಮಾಡಿದ್ವಿ. ಆದರೆ ಪ್ರಕೃತಿಯಲ್ಲಿ ಸಹಜವಾಗಿ ಎಲ್ಲ ಪ್ರಾಣಿ ಪಕ್ಷಿಗಳು ಬೇಯಿಸಿದ ಆಹಾರವನ್ನು ತಿಂತಕ್ಕಂಥದ್ದು ನಮ್ಮಲ್ಲಿ ಪ್ರಕೃತಿಯಲ್ಲಿ ಎಲ್ಲೂ ಕಂಡು ಬರೋದಿಲ್ಲ. ಹಸುಗಳಾಗಲಿ, ಪಕ್ಷಿಗಳಾಗಲಿ, ಎಲ್ಲ ಪ್ರಾಣಿಗಳಾಗಲಿ, ಅವು ವಿಶೇಷವಾಗಿ ಸಾಮಾನ್ಯವಾಗಿ ನಾವು ಅದನ್ನು ಏನು ಅಂತೀವಿ ಅಂದರೆ, ಪ್ರಾಕೃತಿಕವಾಗಿ ಸಿಕ್ಕತಕ್ಕಂಥ ಆಹಾರಗಳನ್ನು ಸೂರ್ಯಪಾಕ ಅಂತ ಕರಿತೀವಿ. ನಮ್ಮದೆಲ್ಲ ಏನಾಗಿದೆ ಅಂದರೆ, ಸೂರ್ಯಪಾಕವನ್ನು ತಂದು ನಮ್ಮ ಅಗ್ನಿಪಾಕದಲ್ಲಿ ಅದರ ಫಲವತ್ತತೆಯನ್ನು ಬತ್ತಿಸಿ ತಿಂತಕ್ಕಂಥದ್ದು ನಮ್ಮಲ್ಲಿ ಇವತ್ತು ಆಧುನಿಕ ಜನರಲ್ಲಿ ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ಈ ಪ್ರಾಣಿ ಪಕ್ಷಿಗಳು ಸಹಜವಾಗಿ ಅದನ್ನು ಸಹಜವಾಗಿ ಸೂರ್ಯಪಾಕದ ಆಹಾರಗಳನ್ನು ತಿನ್ನೋದ್ರಿಂದ ಅವುಗಳ ಮಲಗಳಾಗಲಿ ದುರ್ಗಂಧ ಹೆಚ್ಚು ಬೀರೋದಿಲ್ಲ. ಮತ್ತು ಅವುಗಳ ಬಾಯಲ್ಲಿ ಕೂಡ ಈ ದುರ್ಗಂಧ ಹೆಚ್ಚಿಗೆ ನಮ್ಮ ಮನುಷ್ಯನಲ್ಲಿ ಬರುವಷ್ಟು ದುರ್ಗಂಧ ಬರೋದಿಲ್ಲ. ಹಲ್ಲುಗಳನ್ನು ಉಜ್ಜೋದಾಗಲಿ, ದಂತಪಂಕ್ತಿಯನ್ನು ಶುಚಿ ಮಾಡುವಂತಾಗಲಿ ನಾವು ಪ್ರಾಣಿ ಪಕ್ಷಿಗಳಲ್ಲಿ, ಪ್ರಾಣಿಗಳಲ್ಲಿ ಕಂಡು ಬರೋದಿಲ್ಲ. ಈಗ ನಾವು ಬೇಯಿಸಿದ ಆಹಾರಗಳನ್ನು ಹೆಚ್ಚೆಚ್ಚು ತಿನ್ನೋದ್ರಿಂದಲೇ ನಮಗೆ ಸಾಮಾನ್ಯವಾಗಿ ನಮ್ಮಲ್ಲಿ ಬಾಯಿಯ ದುರ್ಗಂಧ ಆಗಲಿ, ಮಲದ ದುರ್ಗಂಧವಾಗಲಿ ಹೆಚ್ಚೆಚ್ಚು ಹೋಗುತ್ತೆ. ಯಾಕೆಂದರೆ ಬೇಯಿಸಿದ ಆಹಾರಗಳು ಅಂದರೆ ಕರುಳಿಗೆ ಪಚನಕ್ಕೆ ಹೆಚ್ಚು ಬಾಧಕವಾಗಿರೋದರಿಂದ ಅದರ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಗಳು ಬೇಯಿಸಿದ ಮೇಲೆ ನಮಗೆ ಇಲ್ಲಿ ಅನ್ನಾಂಗಗಳಾಗಲಿ, ಖನಿಜಾಂಗಗಳಾಗಲಿ ಹೆಚ್ಚು ಬಹುತೇಕ ಅದನ್ನು ನಾವು ಆಹಾರದ ಸಾತ್ವಿಕತೆಯನ್ನು ನಾವು ಹೆಚ್ಚು ನಾಶ ಮಾಡಿ, ಎಲ್ಲ ಪೌಷ್ಟಿಕತೆ ನಾಶ ಮಾಡಿ ತಿಂತಕ್ಕಂಥದ್ದು ನಮ್ಮಲ್ಲಿ ಇವತ್ತು ಚಾಲ್ತಿಯಲ್ಲಿದೆ. ಹಾಗಾಗಿ ಅಮೃತ ಆಹಾರ ಅಂದರೆ ನಿಸರ್ಗದತ್ತವಾಗಿ ಸಹಜವಾಗಿ ಸಿಗುವ ಆಹಾರಗಳನ್ನು, ಹಣ್ಣು, ಹಾಲು, ಸೊಪ್ಪು, ತರಕಾರಿ ಇವುಗಳನ್ನು ನಾವು ಸಾಲಡ್ ಮಾಡಿ ಹಾಗೆ ತಿನ್ನೋದನ್ನು ನಾವು ಅಮೃತ ಆಹಾರ ಅಂತ ಕರಿತೀವಿ. ಈ ಅಮೃತ ಆಹಾರ ಸೇವನೆ ಕರುಳುಗಳಿಗೆ ಮತ್ತು ಪಚನಕ್ಕೆ ಸುಯೋಗ್ಯವಿದ್ದು ಅವುಗಳ ಪಚನಕ್ಕೆ ಕೂಡ ತುಂಬ ಸಹಕಾರಿ, ಅನುಕೂಲಕಾರಿ. ಮತ್ತು ನಮ್ಮ ವಿಸರ್ಜನೆ, ದೇಹದಲ್ಲಿರ್ತಕ್ಕಂಥ ನಂಜನ್ನು ನಾವು ಇವತ್ತೆಲ್ಲ ಏನು ಅಲೋಪತಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂತ ಕರಿತೀವಿ, ಫ್ರೀ ರ್ಯಾಡಿಕಲ್ನ ನಾವು ಹೊರಗಡೆ ದೇಹದಿಂದ ಹಾಕಬೇಕು ಅಂತ ಬೇರೆ ಬೇರೆ ಔಷಧಿಗಳ ರೂಪದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ನ ನಾವು ಇವತ್ತು ಸೇವನೆ ಮಾಡ್ತೀವಿ. ಇವುಗಳಿಗೆ ಬದಲಾಗಿ ಅಮೃತ ಆಹಾರ ಸೇವನೆ ಮಾಡೋದ್ರಿಂದಲೇ ಅದು ಸಹಜವಾಗಿ ಗಿಟ್ಟಿಸೋದ್ರಿಂದ ನಾವು ನಂಜನ್ನು ಹೊರಗೆ ಹಾಕಬೇಕು ಅನ್ನೋ ಒಂದು ವಿಚಾರವೇ ಅವಶ್ಯಕತೆ ಬರೋದೇ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ನಾವು ಇವತ್ತು ಆಧುನಿಕರು ಒಂದು ವಿಶೇಷತಃ ನಾವು ಏಕಾಏಕಿಯಾಗಿ ನಾವು ಬೇಯಿಸಿದ ಆಹಾರಗಳನ್ನೇ ನಿಲ್ಲಿಸೋದು ಪ್ರಾಯಶಃ ಕಷ್ಟವಾಗಿರೋದ್ರಿಂದ ಏನು ಮಾಡ್ಬೋದು ಅಂದರೆ, ಅವತ್ತಿನ ಅವತ್ತಿನ ಮಟ್ಟಿಗೆ ಬೆಳಿಗ್ಗೆ ನಾವು ಹೊಟ್ಟೆ ತುಂಬ ಬೇಯಿಸಿದ ಆಹಾರಗಳನ್ನು ಸೇವಿಸಿದರೆ, ಮಧ್ಯಾಹ್ನ ಹಸಿ ತರಕಾರಿ ಸಲಾಡ್ಗಳು, ರಾತ್ರಿ ಹಣ್ಣು ಹಾಲು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಅವತ್ತಿನ ದೇಹಕ್ಕೆ ಮಾಡಿದ ಹಾನಿಯನ್ನು ಅವತ್ತೇ ನಾವು ನಂಜು ನಿವಾರಕವಾಗಿ ಇವುಗಳನ್ನು ಬಳಸೋದ್ರಿಂದ ದೇಹದ ಪಟುತ್ವ ಮತ್ತು ಚೈತನ್ಯಶೀಲತೆ, ಕ್ರಿಯಾಶೀಲತೆ ನಿಜವಾಗ್ಲೂ ಅನುಕೂಲಕರವಾಗಿ ಪರಿಣಮಿಸ್ತದೆ. ಇದನ್ನು ಪ್ರಾಯೋಗಿಕವಾಗಿ ನೀವು ಮಾಡಿ ನೋಡ್ಬೋದು.